ಅಭಿವೃದ್ಧಿಯ ಪರವಾಗಿರುವಂಥ ಒಂದು ಬಜೆಟ್ ಆಗಿದೆ. ಮೋದಿ ಸರ್ಕಾರದ 10 ವರ್ಷದ ಆರ್ಥಿಕತೆಯ ಸುಧಾರಣೆ, ಇಡೀ ವಿಶ್ವದಲ್ಲಿಯೇ ಭಾರತ ಅತಿ ವೇಗದಲ್ಲಿ ಬೆಳೆಯುತ್ತಿರುವಂಥ ಒಂದು ರಾಷ್ಟ್ರ, ಹಣದುಬ್ಬರವನ್ನು ಸೀಮಿತಗೊಳಿಸಿರುವಂಥದ್ದು ಮತ್ತು ಹೆಚ್ಚು ಜನರಿಗೆ ಕೈಗೆ ಕೆಲಸ ಕೊಡುವಂಥ ಒಂದು ಕಲ್ಪನೆ ಇಟ್ಕೊಂಡು 10 ವರ್ಷ ಏನು ಕೆಲಸ ಮಾಡಿದೆ, ಅದನ್ನು ವಿಕಸಿತ ಭಾರತ ಮಾಡುವ ಸಲುವಾಗಿ ಆ ಒಂದು 10 ವರ್ಷದ ಒಂದು ಫಲವನ್ನು ಬರುವಂಥ ದಿನಗಳಲ್ಲಿ ಮುಂದುವರ್ಸ್ಕೊಂಡು ಹೋಗಬೇಕು ಮತ್ತು ಇನ್ನು ಹೆಚ್ಚಿಗೆ ಮಾಡಿಸ್ಬೇಕನ್ನೋ ಸಲುವಾಗಿ ಅಭಿವೃದ್ಧಿ ಪರವಾಗಿರುವಂಥ ಒಂದು ಬಜೆಟ್. ಕೃಷಿ ವಲಯಕ್ಕೆ 1.5 ಲಕ್ಷ ಕೋಟಿ, ಎಂಪ್ಲಾಯ್ಮೆಂಟು ಮತ್ತು ಸ್ಕಿಲ್ಗೆ ಕೈಗೆ ಕೆಲಸ ಕೊಡೋದಕ್ಕೆ 1.5 ಲಕ್ಷ ಕೋಟಿ. ಅದೇ ರೀತಿ ಇವತ್ತು ಮುದ್ರಾ ಯೋಜನೆ 10 ಲಕ್ಷದಿಂದ 20 ಲಕ್ಷ ಮಾಡಿರುವಂಥದ್ದು, 3 ಕೋಟಿ ಬಡವರಿಗೆ ಮನೆ ಕೊಡುವಂಥದ್ದು, ರೂರಲ್ ಡೆವಲಪ್ಮೆಂಟ್ಗೆ 1 ಲಕ್ಷ ಕೋಟಿಗಿಂತ ಹೆಚ್ಚು ರೂರಲ್ ಇನ್ಫ್ರಾಸ್ಟ್ರಕ್ಚರ್ಗೆ, ಕೃಷಿ ವಲಯಕ್ಕೆ ಭಾಳ ಒತ್ತನ್ನು ಕೊಟ್ಟಿದ್ದಾರೆ. ಕೃಷಿಯ ಉತ್ಪಾದನೆಯನ್ನು, ಅದರ ಸಂಸ್ಕರಣೆಯನ್ನು, ಅದನ್ನು ಸ್ಟೋರೇಜ್ಗಳಿಗೆ ಎಲ್ಲ ಭಾಳ ಮಹತ್ವ, ಲಾಜಿಸ್ಟಿಕ್ ಭಾಳ ಮಹತ್ವ ಕೊಟ್ಟಿದ್ದಾರೆ. ಅದೇ ರೀತಿ ಮ್ಯಾನುಫ್ಯಾಕ್ಚರ್ ಸೆಕ್ಟರ್ಗೂ ಕೂಡ ಭಾಳ ದೊಡ್ಡ ಇಂಬನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ಸಣ್ಣ ಕೈಗಾರಿಕೆಗೆ ಭಾಳಷ್ಟು ಸವಲತ್ತುಗಳನ್ನು ಕೊಟ್ಟಿದ್ದಾರೆ. ಮತ್ತು ಸರ್ವಿಸ್ ಸೆಕ್ಟರ್ಗೂ ಕೂಡ ಭಾಳಷ್ಟು ರಿಯಾಯಿತಿಗಳನ್ನು ಕೊಟ್ಟು ಸರ್ವಿಸ್ ಸೆಕ್ಟರು ದೊಡ್ಡ ಪ್ರಮಾಣದಲ್ಲಿ ಬೆಳೆಯೋದಕ್ಕೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಈ ಮೂರು ಸೆಕ್ಟರ್ಗಳಲ್ಲಿ ಹೆಚ್ಚಿಗೆ ಹಣ ಹೂಡಿಕೆ ಮಾಡೋ ಮುಖಾಂತರ ದೇಶದ ಆರ್ಥಿಕತೆಯನ್ನು ಇನ್ನಷ್ಟು ಗಟ್ಟಿಗೊಳಿಸುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದೆ. ಅದರ ಜೊತೆಗೆ ಸೋಷಿಯಲ್ ಜಸ್ಟಿಸನ್ನು ಕೊಡೋ ಸಲುವಾಗಿ ಎಜುಕೇಷನ್ನು, ಎಂಪ್ಲಾಯ್ಮೆಂಟು ಮತ್ತು ಹೆಲ್ತ್ ಈ ಸೆಕ್ಟರ್ಗಳಿಗೆ ಅತ್ಯಧಿಕ ಒಂದು ಹಣವನ್ನು ಕೊಟ್ಟಿರುವಂಥದ್ದು ಅತ್ಯಂತ ಸ್ವಾಗತವಾಗಿರುವಂಥದ್ದು. ಇದರ ಜೊತೆ ಜೊತೆಗೆ ಇವತ್ತು ಇನ್ಫ್ರಾಸ್ಟ್ರಕ್ಚರ್ಗೆ ಕಳೆದ ವರ್ಷಕ್ಕಿಂತ ಹೆಚ್ಚು ಹಣ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿದ್ದಾರೆ, ರೋಡು, ರೈಲು ಅಭಿವೃದ್ಧಿಗೆ. ಹೀಗೆ ಎಲ್ಲ ವಲಯಗಳಿಗೆ ಇವತ್ತು ನ್ಯಾಯವನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಮಹಿಳೆಯರ ಸಬಲೀಕರಣ, ಮಹಿಳೆಯರಿಗಾಗಿ ವಿಶೇಷವಾಗಿರುವಂಥ ಕಾನೂನು, ಮತ್ತು ಪವರ್ ಸೆಕ್ಟರನ್ನು ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆ ಮಾಡೋ ಸಲುವಾಗಿ ಟ್ರಾನ್ಸಿಷನ್ ಏನಾಗ್ತಾ ಇದೆ ಅಲ್ಲಿ ರಿನ್ಯೂವಬಲ್ ಎನರ್ಜಿಗೆ ಹೆಚ್ಚು ಮಹತ್ವವನ್ನು ಕೊಟ್ಟು ಇವತ್ತು ಮಾಡಿದ್ದಾರೆ. ಪ್ರಧಾನಮಂತ್ರಿ ಬಿಜಿಲಿ ಮುಕ್ತ, ಸೂರ್ಯ ಬಿಜಿಲಿ ಮುಕ್ತ ಯೋಜನೆ ಒಂದು ದಾಖಲೆಯನ್ನು 1 ಕೋಟಿ ಜನರಿಗೆ ವಿದ್ಯುತ್ ಶಕ್ತಿಯ ಬಿಲ್ ಇಲ್ಲದಂತೆ ಮಾಡಿರುವಂಥದ್ದು ಒಂದು ದೊಡ್ಡ ಒಂದು ಕಾರ್ಯಕ್ರಮ. ಈಗಾಗಲೇ 1 ಲಕ್ಷಕ್ಕಿಂತ ಹೆಚ್ಚು ಜನ ರಿಜಿಸ್ಟ್ರೇಷನ್ ಮಾಡಿರುವಂಥದ್ದು ಕೂಡ ಬಜೆಟ್ ಸ್ಪೀಚಲ್ಲಿ ಇವತ್ತು ಬಂದಿದೆ.
25ರ ಕೇಂದ್ರ ಸರ್ಕಾರ ಬಜೆಟ್ ಅನ್ನು ಇವತ್ತು ನಿರ್ಮಲಾ ಸೀತಾರಾಮನ್ ಅವರು ಮಂಡನೆ ಮಾಡಿದರು. ನನಗನ್ಸುತ್ತೆ, ಭಾರತ ದೇಶದ ಮಧ್ಯಮ ವರ್ಗದವರನ್ನ, ಬಡವರನ್ನ, ಮಹಿಳೆಯರನ್ನ, ಯುವಕರನ್ನ ಮತ್ತು ಕೃಷಿಕರನ್ನ ಗಮನದಲ್ಲಿಟ್ಟುಕೊಂಡು ಈ ಬಜೆಟ್ ಅನ್ನ ರೂಪಿಸಲಾಗಿದೆ. ಭಾರತ ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ಇದರಿಂದ ಅನುಕೂಲಗಳಾಗುತ್ತೆ ಅನ್ನೋದು ವ್ಯಾಪಕವಾದಂಥ ಒಂದು ಪ್ರತಿಕ್ರಿಯೆ. ಮಹಿಳೆಯರ ಬಗ್ಗೆ ವಿಶೇಷವಾದಂಥ ಕಾಳಜಿಯಿಂದ ಮಹಿಳೆಯರ ಅಭಿವೃದ್ಧಿಗೋಸ್ಕರ ಸುಮಾರು 3 ಲಕ್ಷ ಕೋಟಿ ರೂಪಾಯಿಯನ್ನು ವಿನಿಯೋಗ ಮಾಡುವಂತ ಒಂದು ಘೋಷಣೆಯನ್ನ ಮಾನ್ಯ ಅರ್ಥ ಸಚಿವರು ಮಾಡಿದ್ದಾರೆ. ರೈತರಿಗೆ ಅಗಾಧ ಪ್ರಮಾಣದಲ್ಲಿ ನೆರವು ನೀಡುವಂಥ ಕೆಲಸಗಳಾಗಿದೆ. ಬಡವರಿಗೆ, ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಬಡವರಿಗೆ ಮನೆ ಕಟ್ಟಿಕೊಡ್ಲಿಕ್ಕೋಸ್ಕರ ಅನುದಾನವನ್ನ ಸುಮಾರು 10 ಲಕ್ಷ ಕೋಟಿ ರೂಪಾಯಿಯನ್ನ 5 ವರ್ಷಗಳಲ್ಲಿ ನಗರದಲ್ಲಿರುವಂತಹ ಬಡವರಿಗೆ, ಅದೇ ಮಾದರಿಯಲ್ಲಿ ಇತರ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಬಡವರಿಗೆ ಮನೆ ಕಟ್ಟಿಕೊಳ್ಳಲಿಕ್ಕೆ ಬೇಕಾದಂತಹ ಯೋಜನೆಯನ್ನ ರೂಪಿಸಲಾಗಿದೆ. ಕ್ಯಾನ್ಸರ್ಗೆ ವಿಶೇಷವಾದಂತಹ ಚಿಕಿತ್ಸೆಗೆ ವಿಶೇಷವಾದಂತಹ ತೆರಿಗೆಯನ್ನು ಕಡಿತ ಮಾಡಿರುವುದು ಮತ್ತು ಪ್ರೋತ್ಸಾಹ ಕೊಟ್ಟಿರುವುದು ಸಾಮಾನ್ಯ ಬಡವರಿಗೆ ಇದರಿಂದ ಅನುಕೂಲ ಆಗುತ್ತೆ ಅಂತ ನನ್ನ ಭಾವನೆ. ಈ 80 ಕೋಟಿ ಜನರಿಗೆ ಮುಂದುವರೆದು ಕೊಡ್ತಾ ಇರಬಹುದಾದಂಥ ಉಚಿತ ಅಕ್ಕಿಯನ್ನು ಮುಂದುವರಿಸಿರುವುದು ಒಂದು ರೀತಿಯಲ್ಲಿ ಬಡವರಿಗೆ ಶಕ್ತಿ ಕೊಟ್ಟಂತ ಒಂದು ಅನುಭವಗಳಾಗುತ್ತೆ. ನಮ್ಮ ಕರ್ನಾಟಕದಲ್ಲಿ ಮೀನುಗಾರಿಕೆಗೆ, ಕರಾವಳಿ ಪ್ರದೇಶದಲ್ಲಿರುವಂತಹ ಮೀನುಗಾರಿಕೆಗೆ ಪ್ರೋತ್ಸಾಹ ಕೊಟ್ಟಿರುವಂತಹದ್ದು ಮತ್ತು ಮೀನುಗಾರಿಕೆಗೆ ಬೇಕಾದಂಥ ಮತ್ಸ್ಯ ಸಂಪದ ಯೋಜನೆಯೂ ಸೇರಿದಂತೆ ಅನೇಕ ಅವಕಾಶಗಳನ್ನು ಕಲ್ಪಿಸಿರುವುದು, ಇಡೀ ರಾಷ್ಟ್ರದಲ್ಲಿ ರೈಲ್ವೆಗೆ ಉತ್ತೇಜನ ಕೊಟ್ಟಿರುವಂಥದ್ದು, ಹೆಚ್ಚಾಗಿ ನಿರುದ್ಯೋಗಿ ಯುವಕರಿಗೆ ಅನುಕೂಲ ಆಗಲಿ ಅನ್ನುವ ಕಾರಣಕ್ಕೆ ಮುದ್ರಾ ಸಾಲವನ್ನು 10 ಲಕ್ಷದಿಂದ 20 ಲಕ್ಷ ರೂಪಾಯಿಗೆ ಏರಿಕೆ ಮಾಡಿರುವುದು, ಇವೆಲ್ಲವೂ ಕೂಡ ಒಂದು ಜನಪರವಾದಂಥ ಬಜೆಟ್ನ ಒಂದು ಮಾರ್ಗಸೂಚಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಒಂದು ಮಾತನ್ನ ಬಜೆಟ್ ನಂತರ ಹೇಳಿರುವುದನ್ನು ತಾವೆಲ್ಲರೂ ಗಮನಿಸಿರಬಹುದಂತ ನನ್ನ ಭಾವನೆ. ಪ್ರತಿ ಮನೆ ಮನೆಯಲ್ಲೂ ಕೂಡ ಉದ್ಯೋಗಗಳು ಸೃಷ್ಟಿಯಾಗಬೇಕು, ಪ್ರತಿ ಮನೆ ಮನೆಯಲ್ಲೂ ಕೂಡ ಕೌಶಲ್ಯ ಅಭಿವೃದ್ಧಿ ಹೆಚ್ಚಾಗಬೇಕು, ಸ್ವಂತ ಉದ್ಯೋಗ ಮಾಡುವಂತ ಯುವಕರಿಗೆ ಪ್ರೋತ್ಸಾಹ ಸಿಗಬೇಕು. ಒಟ್ಟಾರೆ ಬಡವರನ್ನ, ಕೃಷಿಕರನ್ನ, ದುರ್ಬಲರನ್ನ, ಪರಿಶಿಷ್ಟ ಜಾತಿಯನ್ನ, ಪರಿಶಿಷ್ಟ ಪಂಗಡವನ್ನ, ಹಿಂದುಳಿದವರನ್ನ ಎಲ್ಲರನ್ನೂ ಗಮನದಲ್ಲಿಟ್ಟುಕೊಂಡು ಇದೊಂದು ವಿಶೇಷವಾದಂಥ ಬಜೆಟ್ ಅನ್ನ ಸನ್ಮಾನ್ಯ ಪ್ರಧಾನಮಂತ್ರಿಗಳ ಮಾರ್ಗಸೂಚನೆ ಮೇರೆಗೆ ಅರ್ಥಮಂತ್ರಿಗಳು ಇವತ್ತು ಮಂಡಿಸಿದ್ದಾರೆ. ಈ ಬಜೆಟ್ ಭಾರತ ದೇಶದ ಬಡವರಿಗೆ ಹೆಚ್ಚು ಶಕ್ತಿಯನ್ನು ಕೊಡುತ್ತೆ ಅನ್ನೋದು ನನ್ನ.
ಇವತ್ತು ಕೇಂದ್ರ ಬಜೆಟ್ ನಿರ್ಮಲಾ ಸೀತಾರಾಮನ್ ಏನು ಮಂಡನೆ ಮಾಡಿದರು ನರೇಂದ್ರ ಮೋದಿಜಿಯವರ ಮಾರ್ಗದರ್ಶನದಲ್ಲಿ, ಬಹಳ ಒಂದು ಅತ್ಯುತ್ತಮವಾದಂಥ ಮಾದರಿಯಾದಂಥ ಬಜೆಟ್ ಅಂತ ನನ್ನ ಅಭಿಪ್ರಾಯ. ಮತ್ತು ಬಹಳ ಮುಖ್ಯವಾಗಿ ಆದ್ಯತೆ ಕೊಟ್ಟಿದ್ದು ಅವ್ರ ಕೃಷಿಗೆ ಮತ್ತು ರೂರಲ್ ಡೆವಲಪ್ಮೆಂಟ್ ಮತ್ತು ಎಂಪ್ಲಾಯ್ಮೆಂಟ್ ಜನರೇಷನ್, ಸ್ಕಿಲ್ ಡೆವಲಪ್ಮೆಂಟ್ ಸಲುವಾಗಿ ಹೆಚ್ಚು ಆದ್ಯತೆ ಕೊಟ್ಟಿದ್ದಾರೆ. ಮತ್ತು ಇನ್ಫ್ರಾಸ್ಟ್ರಕ್ಚರ್ ಇದಕ್ಕೂ ಸಹಿತ ಹೆಚ್ಚು ಆದ್ಯತೆ ಕೊಟ್ಟಿದ್ದಾರೆ. ಮತ್ತು ಮಧ್ಯಮ ವರ್ಗದವರು ಮತ್ತು ಸ್ಯಾಲರಿಡ್ ಪರ್ಸನ್ ಇದಾರಲ್ಲ, ಅವ್ರಿಗೇನು ಇನ್ಕಮ್ ಟ್ಯಾಕ್ಸ್ ಒಂದು ವಿನಾಯಿತಿ ಕೊಡುವ ಮುಖಾಂತರ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಇದೊಂದು ಓವರ್ ಆಲ್ ಅಭಿವೃದ್ಧಿ ಪರವಾದಂತಹ ಒಂದು ಬಜೆಟ್. ಇದರಿಂದ ದೇಶದಲ್ಲಿ ಇನ್ನೊಂದು ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆ ಆಗಲಿಕ್ಕೆ ಸಾಧ್ಯತೆ. ಇಲ್ಲಿವರೆಗೆ ಜನ ಏನು ಬಯಸ್ತಾ ಇದ್ರು, ಒಂದು ಹೆಚ್ಚಿನ ರೀತಿಯಾದ ಉದ್ಯೋಗಾವಕಾಶ ಸಿಗಬೇಕು ಯುವಕರಿಗೆ ಮತ್ತು ಅದರ ಜೊತೆಗೆ ಸ್ಕಿಲ್ ಇಂಡಿಯಾ ಮುಖಾಂತರ ಇವತ್ತೇನು skilled labours, skilled employees, skilled officers, skilled ಒಂದು ಜನರೇಷನ್ನು ಇದು ಕ್ರಿಯೇಟ್ ಆಗಬೇಕಂತ ಇಲ್ಲ, ಅದಕ್ಕೆ ಹೆಚ್ಚು ಆದ್ಯತೆ ಕೊಡುವಂಥ ಕೆಲಸ ಮಾಡಿದ್ದಾರೆ. ಮತ್ತು ಹಲವಾರು ಸಾಲ ಸೌಲಭ್ಯ ಕೊಡುವ ಮುಖಾಂತರ ಮತ್ತು ಕೃಷಿಗೆ ಹೆಚ್ಚು ಆದ್ಯತೆ ಮತ್ತು ಗ್ರಾಮೀಣ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಡುವಂಥದ್ದು, ಗ್ರಾಮೀಣ ಸಡಕು ಯೋಜನೆಯನ್ನ ಮತ್ತೊಮ್ಮೆ ತರುವ ಮುಖಾಂತರ ಗ್ರಾಮೀಣ ಭಾಗದಲ್ಲಿ ರಸ್ತೆಗಳ ಸುಧಾರಣೆ ಮಾಡುವಂಥ ಕೆಲಸ ಮತ್ತು ಅಲ್ಲಿದ್ದಂತಹ ಮೂಲಭೂತ ಸೌಕರ್ಯ ಇಂಪ್ರೂವ್ಮೆಂಟ್ ಮಾಡುವಂಥದ್ದು ಮತ್ತು ಉಳಿದ ಎಲ್ಲ ವಿಚಾರದಾಗಿ ಬಹಳ ಒಂದು ಅತ್ಯುತ್ತಮವಾದಂಥ ಬಜೆಟ್ ಮಂಡನೆ ಮಾಡಿದ್ದಾರೆ. ನಿರ್ಮಲಾ ಸೀತಾರಾಮನ್ ಅವರಿಗೆ ಮತ್ತು ನರೇಂದ್ರ ಮೋದಿಜಿಯವರಿಗೆ, ನಮ್ಮ ದೇಶದ ಪ್ರಧಾನಮಂತ್ರಿ ಅವರಿಗೆ ನಾನು.